ಟಿಪ್ಪುನ ಇವರೆಲ್ಲ ಕೆಲವು ಜನ ಎಷ್ಟು ಅವಹೇಳನಕಾರಿಯಾಗಿ ತೋರಿಸ್ತಾರೆ ಅಂದರೆ, ನನಗೆ ನಾನು ಓದಿರೋವಂಥ ಪ್ರಕಾರ ಕನ್ನಂಬಾಡಿ ಕಟ್ಟೆ ಪ್ರಾರಂಭ ಮಾಡಿದವನೇ ಅವನು. ಆ ನಂತರ Nalvadi Krishnaraja ಒಡೆಯರ್ ಕಾಲದಲ್ಲಿ ಅದನ್ನು ಸಂಪೂರ್ಣ ಮಾಡೋದು. Nalvadi Krishnaraja ಒಡೆಯರ್ ಕಾಲದಲ್ಲಿ ಸಂಪೂರ್ಣ ಮಾಡುವಾಗ ಹಣಕಾಸಿನ ತೊಂದರೆ ಬಂದಾಗ ಮನೇಲಿ ಚಿನ್ನ ತಗೊಂಡು ಬಾಂಬೆಲಿ ಮಾರ್ತಾರೆ ಅವ್ರು. ಗೊತ್ತಾಯ್ತಾ? 1924ರಲ್ಲಿ ಅದು ತಮಿಳ್ನಾಡಿನವ್ರ ಜೊತೆಯಲ್ಲಿ ಅಲ್ಲಿನ ಬ್ರಿಟಿಷ್ ಸರ್ಕಾರ ಇದ್ದ ಪ್ರೆಸಿಡೆನ್ಸಿಯವ್ರ ಜೊತೆ ಅಗ್ರಿಮೆಂಟ್ ಮಾಡಿಕೊಂಡು ಹೈಟ್ ಇಷ್ಟಿರಬೇಕು ಅಷ್ಟಿರಬೇಕು ಅನ್ನೋ ಡಿಸ್ಪ್ಯೂಟ್ ಬಂದಾಗ ಅವರು ಮಾಡಿಸ್ತಾರೆ ಅದನ್ನು. ನಾವು ಅದನ್ನು ಮರಿಬಾರ್ದು. ಅದೇ ಟಿಪ್ಪು 4 ಯುದ್ಧ ಮಾಡ್ತಾನೆ ಬ್ರಿಟಿಷ್ನವ್ರ ಮೇಲೆ. 4 ಯುದ್ಧ ಮಾಡಿ ಮೂರನೇ ಯುದ್ಧದಲ್ಲಿ 1792 ಅವನೇನು ಮಾಡ್ತಾನೆ, ಸೋತ್ಬಿಡ್ತಾನೆ. ಆಗ ಸೋತಾಗ 3 ಕೋಟಿ 30 ಲಕ್ಷ ವಾರ್ ಎಕ್ಸ್ಪೆನ್ಸಸ್ ಕೇಳ್ತಾರೆ ಯಾರು ಬ್ರಿಟಿಷ್ನವರು. ಅವನ ದುಡ್ಡಿಲ್ಲದೆ ಅವನ ಮಕ್ಕಳನ್ನ ಅಡ ಇಡ್ತಾನೆ, ತಗೊಂಡು ವೆಲ್ಲೂರು ಜೈಲಲ್ಲಿ ಇಟ್ಟಿರ್ತಾನೆ ಅವ್ರ ಮಕ್ಕಳನ್ನ.